ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ಕಡಲೆಕಾಳು ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು ಫೆಬ್ರವರಿ 21, 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ಅಫಜಲಪುರ ಮಾರ್ಕೆಟಲ್ಲಿ ಕಡಲೆಕಾಳು ನೋಡ್ತಿದ್ದೀವಿ. ಆವ್ರೇಜ್ ವೆರೈಟಿ ಕನಿಷ್ಠ ಬೆಲೆ 6,000, ಗರಿಷ್ಠ ಬೆಲೆ 6,300, ಮಧ್ಯಸ್ಥ ಬೆಲೆ 6,100. ಇನ್ನು ಕಲಬುರಗಿ ಮಾರ್ಕೆಟಲ್ಲಿ ಆವ್ರೇಜ್ ಕಡಲೆಕಾಳು ಕನಿಷ್ಠ ಬೆಲೆ 5,500, ಗರಿಷ್ಠ ಬೆಲೆ 6,415, ಮಧ್ಯಸ್ಥ ಬೆಲೆ 6,278. ಕೊಟ್ಟೂರು ಮಾರ್ಕೆಟಲ್ಲಿ ಕಡಲೆಕಾಳು ಕನಿಷ್ಠ ಬೆಲೆ 6,221, ಗರಿಷ್ಠ ಬೆಲೆ 6,518, ಮಧ್ಯಸ್ಥ ಬೆಲೆ 6,426. ಗದಗ ಮಾರ್ಕೆಟಲ್ಲಿ ಆವರೇಜ್ ಕಡಲೆಕಾಳು ಕನಿಷ್ಠ ಬೆಲೆ 2,277, ಗರಿಷ್ಠ ಬೆಲೆ 6,709, ಮಧ್ಯಸ್ಥ ಬೆಲೆ 6,548. ಇನ್ನು ಚಿತ್ತಾಪುರ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ಬಂದು 6,100, ಗರಿಷ್ಠ ಬೆಲೆ 6,320, ಮಧ್ಯಸ್ಥ ಬೆಲೆ 6,200. ಬೆಂಗಳೂರು ಮಾರ್ಕೆಟಲ್ಲಿ ಕಡಲೆಕಾಳು ಕನಿಷ್ಠ ಬೆಲೆ ಬಂದು 7,000, ಮ್ಯಾಕ್ಸಿಮಮ್ ಬೆಲೆ 8,000, ಮಧ್ಯಸ್ಥ ಬೆಲೆ 7,500. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ಬಂದು 5,900, ಗರಿಷ್ಠ ಬೆಲೆ 6,100, ಮಧ್ಯಸ್ಥ ಬೆಲೆ 6,050. ಬಾಗಲಕೋಟೆ ಮಾರ್ಕೆಟಲ್ಲಿ ಆವರೇಜ್ ಕಡಲೆಕಾಳು ಕನಿಷ್ಠ ಬೆಲೆ 5,500, ಮ್ಯಾಕ್ಸಿಮಮ್ ಬೆಲೆ 6,489, ಮಧ್ಯಸ್ಥ ಬೆಲೆ 6,422. ಬೀದರ್ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 4,545, ಮ್ಯಾಕ್ಸಿಮಮ್ ಬೆಲೆ 6,333, ಮಧ್ಯಸ್ಥ ಬೆಲೆ 6,051. ಬೈಲಹೊಂಗಲ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ ಬಂದು 5,800, ಗರಿಷ್ಠ ಬೆಲೆ 6,250, ಮಧ್ಯಸ್ಥ ಬೆಲೆ 5,900. ಇನ್ನು ನಾವು ರಾಮದುರ್ಗ ಮಾರ್ಕೆಟಲ್ಲಿ ಇತರೆ ಕಡಲೆಕಾಳು ಕನಿಷ್ಠ ಬೆಲೆ 6,301, ಮ್ಯಾಕ್ಸಿಮಮ್ ಬೆಲೆ 6,313, ಮಧ್ಯಸ್ಥ ಬೆಲೆ 6,307. ರಾಯಚೂರು ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ ಬಂದು 6,402, ಮ್ಯಾಕ್ಸಿಮಮ್ ಬೆಲೆ 6,621, ಮಧ್ಯಸ್ಥ ಬೆಲೆ 6,621 ಇದೆ. ಇನ್ನು ನಾವು ರೋಣ ಮಾರ್ಕೆಟಲ್ಲಿ ಕಡಲೆಕಾಳು ಕನಿಷ್ಠ ಬೆಲೆ ಎಲ್ಲ ಬೆಲೆ ಬಂದು 6,429 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 6,311, ಗರಿಷ್ಠ ಬೆಲೆ 6523, ಮಧ್ಯಸ್ಥ ಬೆಲೆ 6494. ವಿಜಯಪುರ ಮಾರ್ಕೆಟಲ್ಲಿ ಆವ್ರೇಜ್ 6500, 6600, 6550. ಇನ್ನು ನಾವು ಶಿವಮೊಗ್ಗ ಮಾರ್ಕೆಟಲ್ಲಿ 6900, ಗರಿಷ್ಠ ಬೆಲೆ 7500, ಮಧ್ಯಸ್ಥ ಬೆಲೆ 6200. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಇತರೆ ವೆರೈಟಿ ಕಡಲೆಕಾಳು ಕನಿಷ್ಠ ಬೆಲೆ 5476, ಗರಿಷ್ಠ ಬೆಲೆ 10,031, ಮಧ್ಯಸ್ಥ ಬೆಲೆ 10,439. ಇನ್ನು ಹುಬ್ಬಳ್ಳಿ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 6359, ಗರಿಷ್ಠ ಬೆಲೆ 6520, ಮಧ್ಯಸ್ಥ ಬೆಲೆ 6432. ಇಲ್ಲಿ ಅತ್ಯಧಿಕವಾಗಿ ನೋಡಿದರೆ ಹುಬ್ಬಳ್ಳಿ ಮಾರ್ಕೆಟಲ್ಲಿ 10,031 ಗರಿಷ್ಠವಾಗಿ ಬೆಲೆ ಹೋಗಿದೆ. ನಂತರ ಶಿವಮೊಗ್ಗ ಮಾರ್ಕೆಟಲ್ಲಿ 7500 ರೂಪಾಯಿ ಗರಿಷ್ಠ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ಕಡಲೆಕಾಳು ಬೆಲೆಗಳು. ದಿನಾಂಕ ಬಂದು ಫೆಬ್ರವರಿ 21. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.